ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ತಮಗೆಲ್ಲ ವಂದನೆಗಳನ್ನು ಕೋರುತ್ತೇನೆ. ಹಾಗೂ ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೇನೆ. ಹಾಗೂ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ತಿಳ್ಕೊಂಡು ನನ್ನ ವಿಡಿಯೋವನ್ನು ಮುಂದುವರಿಸ್ತೀನಿ. ನೀವು ನೋಟಿಫಿಕೇಷನ್ ಪಡಿಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ವಿಷಯ ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇವತ್ತಿನ ವಿಷಯ ಅಂತಂದರೆ ಅದೇ ಹಳೆಯ ಘಟನೆಗಳು ಹಾಗೂ ಆವಾಗ ಆವಾಗ ನಡೆಯುತ್ತಿರುವ ಘಟನೆಗಳನ್ನು ಅವಲೋಕಿಸುವುದು ಹಾಗೂ ತಮ್ಮೊಂದಿಗೆ ಹಂಚಿಕೊಳ್ಳುವುದು. ರಾಜ್ಯ BJP ಮೇಲೊಂದು ಆಪಾದನೆ ಇದೆ. ಅದೇನಪ್ಪ ಅಂತಂದರೆ, ಹಿಂದೂ ನಾಯಕರನ್ನು ಹಿಂದೂಗಳ ಪರವಾಗಿ ಧೈರ್ಯವಾಗಿ ಯಾರು ಮಾತಾಡ್ತಾರೋ ಬಹುಸಂಖ್ಯಾತರ ಪರವಾಗಿ ಅವರನ್ನು ಮೂಲೆ ಗುಂಪು ಮಾಡುವುದು. ಉದಾಹರಣೆಗೆ ಪ್ರತಾಪ್ ಸಿಂಹ ಅವರನ್ನು ಟಿಕೆಟ್ ತಪ್ಪಿಸಲಾಯಿತು ಅಂತ ಭಾಳಷ್ಟು ಜನ ಮಾತಾಡ್ಕೊಂಡಿದ್ದರು. ಅಂದರೆ ತಪ್ಪಿಸಲಾಗಿದ್ದು ಎಲ್ಲರಿಗೂ ಗೊತ್ತಿದೆ, ಆದರೆ ಅವರಿಗೆ ಟಿಕೆಟ್ ಯಾಕೆ ತಪ್ಪಿಸಿದರು? ತದನಂತರ ಅನಂತಕುಮಾರ್ ಹೆಗಡೆ ಅವರನ್ನು ಮೂಲೆ ಗುಂಪು ಮಾಡಿದ್ದು ಅದು ಯಾಕೆ? ತದನಂತರದಲ್ಲಿ CT ರವಿಯವರು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾರೆ, ಆದರೂ ಅವರಿಗೆ ಹೇಳ್ಕೊಳ್ಳುವಂತಹ ಶಾಸಕ ಸ್ಥಾನವಾಗಲಿ ಯಾವುದಿಲ್ಲ, MLCನೇ ಏನೋ ಇರಬೇಕು. ಆಮೇಲೆ ಚುನಾವಣೆಗಳು ಬಂದಾಗ ಬೇರೆ ರಾಜ್ಯಗಳಲ್ಲೂ ಕೂಡ, ಉತ್ತರ ಪ್ರದೇಶದಲ್ಲೂ ಈ ರೀತಿ ಘಟನೆ ನಡೆದಿತ್ತು. ಧೈರ್ಯವಾಗಿ ಯಾರು ಮಾತಾಡ್ತಾರೋ ಅವರನ್ನು ಚುನಾವಣಾ ಕಣದಿಂದ ಅರ್ಥಾತ್ ಟಿಕೆಟ್ ಕೊಡದೆ ಅವರನ್ನು ಹಿಂದೆ ಸರಿಸೋದು. ಹಾಗಾದರೆ BJPನೂ ಕಾಂಗ್ರೆಸ್ ಪಕ್ಷದ ಥರನೇ ಅಲ್ಪಸಂಖ್ಯಾತ ಓಲೈಕೆ ಇಳಿತಾ ಇದೆಯಾ ಅಂತನ್ನೋ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಇದಕ್ಕೆ ಪುಷ್ಟಿ ಎನ್ನುವಂತೆ ನೂಪುರ್ ಶರ್ಮಾ ಅವರು ಮುಸ್ಲಿಂ ವಿರೋಧಿ ಹೇಳಿಕೆ ನೀಡಿದಾಗ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿತ್ತು BJP ಪಕ್ಷ. ಅವರೇನೂ ಸುಳ್ಳು ಹೇಳಿದ್ದಿಲ್ಲ, ಇದ್ದಿದ್ದಂಗೆ ಹೇಳಿದರು. ಆದರೂ ಅವರನ್ನು ಉಚ್ಚಾಟನೆ ಮಾಡಲಾಯಿತು. ಇವತ್ತುವರೆಗೂ ಅವರು ಸಾಮಾನ್ಯ ಜನರ ಅರ್ಥಾತ್ ಸಾರ್ವಜನಿಕರ ಜೀವನದಲ್ಲಿ ಬಂದಿಲ್ಲ, ಅಂದರೆ ಬಹಿರಂಗವಾಗಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಆದರೆ ಆವಾಗ ಇದೇ JP Nadda ಅವರು ಲೋಕಸಭಾ ಎಲೆಕ್ಷನ್ನಲ್ಲಿ ಸಮಯದಲ್ಲಿ ನಮಗೂ RSS ಅವರಿಗೂ ಸಂಬಂಧ ಇಲ್ಲ, ಅವರ ಸಹಾಯ ಬೇಕಾಗಿಲ್ಲ, ನಾವು ಬೃಹತ್ ಹೆಮ್ಮರವಾಗಿ ಬೆಳೆದುಬಿಟ್ಟಿದ್ದೀವಿ ಅಂಥೇಳಿ RSSನ್ನು ಕಡೆಗಣನೆ ಮಾಡಿದ್ದಕ್ಕೆ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಭಾರಿ ಹಿನ್ನಡೆಯಾಗಿತ್ತು. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಅದೇ JP Nadda ಅವರು ಇನ್ನೇನು ಸ್ವಲ್ಪ ಸದ್ಯದಲ್ಲೇ ಅವರದ್ದು ಅಧಿಕಾರಾವಧಿ ಮುಗಿಯತ್ತೆ, ಈಗ ಇನ್ನೊಂದು ಎಡವಟ್ಟು ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ, ಒಬ್ಬ ಶಾಸಕರು ನ್ಯಾಯಾಲಯದ ತೀರ್ಪನ್ನು ಅರ್ಥಾತ್ ರಾಷ್ಟ್ರಪತಿಗಳ ವಿರುದ್ಧ ನೀಡಿದ ತೀರ್ಪನ್ನು ಟೀಕಿಸಿದ್ದಾರೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ ಅಂತ ಹೇಳಿ. ಅವರಿಗೂ ನಮ್ಮ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ, ಅವರದ್ದು ವೈಯಕ್ತಿಕ ಹೇಳಿಕೆ ಅಂಥೇಳಿ ಹೇಳಿದ್ದು ತೀರಾ ವಿಚಿತ್ರ ಅನಿಸಿದೆ. ಇದಂತೂ ಕಂಟೆಂಪ್ಟ್ ಆಫ್ ಕೋರ್ಟ್ ಆಯಿತು, ನಾವು ಅದ್ರ ಪರವಾಗಿಲ್ಲ. ಆದರೆ ದೇಶದ ರಾಜ್ಯದ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದಾಗ BJP Hindu fire ಬ್ರ್ಯಾಂಡ್ಗಳನ್ನು ಮೂಲೆ ಗುಂಪು ಮಾಡ್ತಾ ಇದ್ದೇನೆ ಅಂತ ಅನಿಸುವುದಂತೂ ಸುಳ್ಳಲ್ಲ. ಹಲವಾರು ಬಾರಿ ನಡೆದಿದೆ ಈ ರೀತಿ. ಹಾಗಾದರೆ ಅವ್ರ ಮುಖಂಡರು ಹಿಂದೂಗಳ ಧ್ವನಿಯಾಗಿ ಮಾತಾಡ್ತಿರ್ತಾರೆ, ಹಿಂದೂಗಳ ಕಷ್ಟಕ್ಕೆ ಅವರು ಸ್ಪಂದಿಸ್ತಾ ಇರ್ತಾರೆ. ಆದರೆ ಅವರು ಅಂಥವರನ್ನೇ ಮೂಲೆ ಗುಂಪು ಮಾಡುವುದು ಎಷ್ಟು ಸರಿ? ಇದರ ಕುರಿತು ಮೋದಿ, ಅಮಿತ್ ಶಾ ಅವರು ದಯವಿಟ್ಟು ಯೋಚನೆ ಮಾಡಬೇಕಂತ ನನಗನ್ಸುತ್ತೆ. ಇನ್ನು ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡಬೇಕು ಅಂತಂದರೆ, ಜನವಾರಕ್ಕೆ ಕತ್ತರಿ ಹಾಕಿದ್ರಿಂದ ಬಹಳಷ್ಟು ಟೀಕೆಗಳನ್ನು ಎದುರಿಸ್ತಾ ಇರುವಂಥ ಸಿದ್ದರಾಮಯ್ಯನವರ ಹಾಗೂ DK Shivakumar ಅವರ ಸರ್ಕಾರ ಬಹಳಷ್ಟು ಸಂವಿಧಾನ ವಿರೋಧಿ ನೀತಿ ಅನುಸರಿಸಿದೆ ಎಂದು ಬ್ರಾಹ್ಮಣ ಸಮಾಜದವರು ಎಲ್ಲರೂ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇನ್ನೊಂದು ನನಗೆ ಖುಷಿ ಅನಿಸಿದ್ದು ಅಂತಂದರೆ, ಬ್ರಾಹ್ಮಣ ಸಮುದಾಯಕ್ಕೆ ಬೇರೆ ಬೇರೆ ಈ ಹುಬ್ಬಳ್ಳಿನಲ್ಲೇ ಬೇರೆ ಬೇರೆ ಸಮುದಾಯದವರೆಲ್ಲ ಬೆಂಬಲ ಘೋಷಣೆ ಮಾಡಿ ಅವರು ಪ್ರತಿಭಟನೆಗಿಳಿದಿದ್ದು ಬಹಳ ಸಂತೋಷದ ಸಂಗತಿ ಹಾಗೂ ಅವರಿಗೆ ನಾನು thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಎಲ್ಲಿವರೆಗೂ ನಮ್ಮ ಬಹುಸಂಖ್ಯಾತರಲ್ಲಿ ನಮ್ಮ ಸಮಾಜಕ್ಕಾದಾಗ ನಾವೇ ಬರಬೇಕು, ಅದೇ ಯಾವುದು ಬೇರೆಯವ್ರ ಕಣ ನಮಗೇನು ಸಂಬಂಧ ಇಲ್ಲ ಅಂತ ಹೇಳ್ತೀವೋ ಅಲ್ಲಿ ತನಕ ನಾವು ಒಡೆದಾಳಲ್ಪಡುತ್ತೇವೆ ಹಾಗೂ ಶೋಷಿತರಾಗೇ ಉಳಿತೀವಿ. ಯಾವುದೋ ಒಂದು ಸಮುದಾಯಕ್ಕಾದರೂ ಇದು ನಮ್ಮ ಸಮುದಾಯಕ್ಕೆ ಆಗಿದ ಒಂದು ಅನ್ಯಾಯ ಅಂಥೇಳಿ ಪ್ರತಿಭಟನೆಗೆ ಇಳಿತೇವೋ, ಒಗ್ಗಟ್ಟಾಗ್ತೇವೋ, ಆಗ ಸರ್ಕಾರಕ್ಕೆ ಬಿಸಿ ಮುಟ್ಟತ್ತೆ ಅಂತ ನನಗನ್ಸುತ್ತೆ. ಹೀಗಾಗಿ ರಾಜ್ಯದಾದ್ಯಂತ ಏನು ಪ್ರತಿಭಟನೆ ಮಾಡ್ತಾಯಿದ್ದಾರೆ ಬ್ರಾಹ್ಮಣಸರು, ಬ್ರಾಹ್ಮಣ ಸಮುದಾಯದವರು ಒಟ್ಟಿಗೆ ಬೇರೆ ಇತರ ಸಮುದಾಯದವರು, ಕ್ಷತ್ರಿಯರು, ಮರಾಠರು, ಅದು ಯಾರ್ಯಾರು ನೋಡಿದೆ ನಾನು ಹುಬ್ಬಳ್ಳಿನಲ್ಲಿ, ಬೇರೆ ಬೇರೆ ಕಡೆನೂ ಎಲ್ಲರೂ ಕೂಡ್ಕೊಂಡಿದ್ದಾರೆ. ಕುಡ್ಕೊಳ್ಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕುಡ್ಕೋಬೇಕು. ಆವಾಗ ಮಾತ್ರ ಈ ಸರ್ಕಾರಕ್ಕೆ ಇನ್ನು ಈ ರೀತಿ ಕೃತ್ಯವನ್ನು ಎಸಗಲಿಕ್ಕೆ ಬಹಳ ಮುಜುಗರ ಹಾಗೂ ಭಯ ಆಗುತ್ತೆ. ಮುಜುಗರ ಆದರೆ ಅವರೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಭಯ ಆಗಬೇಕು ಅವರಿಗೆ. ಜನರ ಆಕ್ರೋಶದ ಕುರಿತು ಭಯ ಆಗಬೇಕು. ತಮ್ಮ ಕುರ್ಚಿಗೆ ನಾಳೆ ಕಂಟಕ ಬಂದಿತ್ತು ಅನ್ನುವಂತಹ ಭೀತಿ ಉಂಟಾದಾಗ ಮಾತ್ರ ಅವರು ಇಂತಹ ಕುಕೃತ್ಯಕ್ಕೆ ಇಳಿಯೋದಿಲ್ಲ. ಇದು ಖಡಾಖಂಡಿತವಾಗಿ 100% ಬೇಕಂತೆ ಮಾಡಿಸಿರುವಂತಹ ಕೆಲಸ. BJP ಅವರಿದ್ದಾಗ ಅವರು ನಮ್ಮ ಪರವಾಗಿ ನಿಲ್ತಿದ್ರು, ಪರವಾಗಿ ಯಾರೂ ನಿಲ್ದಿಲ್ಲ, ಕಾನೂನು ಪ್ರಕಾರವಾಗಿ ಹೋಗಿದ್ದರು. ಹಿಜಾಬ್ ಕುರಿತಾಯಿತು ಅಥವಾ ಬೇರೆ ಬೇರೆ ಶಾಲಾ ವಸ್ತ್ರ ಸಂಹಿತೆ ಕುರಿತು ಏನು ಉಡುಪಿಯಲ್ಲಿ ನಡೀತು ಅದರ ಕುರಿತಾಯಿತು. ಶಾಲಾ ಆಡಳಿತ ಮಂಡಳಿ ಅದಕ್ಕೆ ಕಟ್ಟುನಿಟ್ಟಾದ ಕ್ರಮ ಕೈಗೊಂಡಿತ್ತು, ಸರ್ಕಾರ ಅವರು ಪರವಾಗಿ ನಿಂತಿತ್ತು ಅಷ್ಟೇ. ಆವಾಗ BJP ಸರ್ಕಾರ ಇತ್ತು ಅಂತೇಳಿ ಈಗ ಇವರು ಆ ವರ್ಗವನ್ನು ತೃಪ್ತಿಪಡಿಸಲಿಕ್ಕೋಸ್ಕರ ನಮ್ಮ ಬ್ರಾಹ್ಮಣ ಸಮಾಜದವನ್ನು ಈ ರೀತಿ ತುಳಿತಾ ಇರೋದು, ಅವರಿಗೆ ಅನ್ಯಾಯ ಮಾಡ್ತಾ ಇರೋದು, ಅವರ ಇಡೀ ವರ್ಷದ ಓದಿಗೆ ಬೆಂಕಿ ಅಡ್ಡಗಾಲಾಗಿ ನಿಂತಿರುವುದು, ಅವರ ಭವಿಷ್ಯಕ್ಕೆ ಮಾರಕವಾಗಿ ಆಗಿರುವುದು ತೀರಾ ವಿಪರ್ಯಾಸ ಹಾಗೂ ದುರಂತದ ಸಂಗತಿ. ಇನ್ನಾದರೂ ಸರ್ಕಾರ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಆಡಳಿತವನ್ನು ನಡೆಸಬೇಕು. ಏನೇ ಆದರೂ ಇವರಿಗೆ ಅಂದರೆ ಇವರು ಯಾವ ರೀತಿ ಮನೋಭಾವನೆ ಹೊಂದಿದ್ದಾರೆ ಅಂತಂದರೆ, ದಿವಸ ಒಂದೊಂದು ರೀತಿ ಏನಾದ್ರು ಒಂದು ಹೇಳಿಕೆ ಕೊಡೋದು, ಒಂದು ದಿವಸ ಜಾತಿ ಗಣತಿದ ಏನೋ ಒಂದು ರಾಜಕೀಯ ಮಾಡೋದು, ಅದನ್ನು ಹೊರಗೆ ಬಿಟ್ಟಂಗೆ ಮಾಡೋದು ಅಥವಾ ಹೊರಗೆ ಬಿಡಿಸೋದು, ಅದು ಒಂದಷ್ಟು ದಿವಸ ಒಡೆದಾಳೋ ನೀತಿ. ಒಟ್ಟು ಇವ್ರೊಳಗೆ ಬ್ಯುಸಿ ಆಗಬೇಕು ಇವರು. ಲಡಾಯಿ ಅಂದರೆ ಹೊಡೆದಾಟ ಮಾಡಿಕೊಂಡು, ಹೊಡೆದಾಟ ಅನ್ನೋದಕ್ಕಿಂತ ದ್ವೇಷ, ಮನಸ್ಸಲ್ಲೇ ದ್ವೇಷ ಬೆಳಿಬೇಕು. ಈಗ ಹೆಂಗೆ ನಾನು ಒಂದು ಉದಾಹರಣೆ ಕೊಟ್ಟೆ, ಬ್ರಾಹ್ಮಣ ಸಮುದಾಯಕ್ಕೆ ಬೇರೆ ಸಮುದಾಯದವರು ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ, ಅಂಥವನ್ನು ಈ ಸರ್ಕಾರಕ್ಕೆ ಸಹಿಸ್ಕೊಳ್ಳಿಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ಎಲೆಕ್ಷನ್ ಇಂದೆಲ್ಲ ನಾಳೆ ಬರುತ್ತೆ, 3 ವರ್ಷ 4 ವರ್ಷ ಬಿಟ್ಟು ಬಂದೇ ಬರುತ್ತೆ. ಆವಾಗ ಹಿಂದೂಗಳೆಲ್ಲ ಒಗ್ಗಟ್ಟಾದರೆ ನಮಗೆ ಸೋಲು ಕಟ್ಟಿಟ್ಟ ಬುತ್ತಿ, ಅಪಾಯ ಕಟ್ಟಿಟ್ಟ ಬುತ್ತಿ ಅಂಥೇಳಿ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ಅವರಿಗೆ ಚಿಂತೆ ಶುರುವಾಗಿದೆ. ಡಿ.ಕೆ. ಶಿವಕುಮಾರ್ ಅವರು ಧರ್ಮಸ್ಥಳಕ್ಕೆ ಹೋಗಿ ಆಗಲೇ ರಾಜಕೀಯವನ್ನು ಶುರು ಮಾಡ್ಕೊಂಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ನನ್ನ ಡಿ.ಕೆ. ಶಿವಕುಮಾರ್ ಅಂತವರು ಸಹಸ್ರಾರು ಮಂದಿ ನಿಲ್ತೇವೆ ಅನ್ನೋ ರೀತಿ ಹೇಳಿದ್ದು, ಜನರ ಲಕ್ಷ್ಯ ಬೇರೆ ಕಡೆ ತಿರ್ಸ್ಬೇಕು ಅಂತ ಹೇಳೋ, ಅಥವಾ ಕಾಂಗ್ರೆಸ್ ಹೈಕಮಾಂಡನಿಗೆ ಇನ್ನೊಂದು ಸಲ ನನಗೆ ಕುರ್ಚಿ ಕೊಡಿ, ಇಲ್ಲಾಂದ್ರೆ ಇದೇ ರೀತಿ ನಾನು ಮಾಡ್ತೇನೆ ಅಂತ ಹೇಳುವ ಕಟು ಸಂದೇಶವೋ ಅಂಥೇಳಿ ಅವ್ರ ಮನಸ್ಸಿನಲ್ಲಿ ಇರ್ಬೋದು, ನಮ್ಗೆ ಗೊತ್ತಾಗೋದಿಲ್ಲ. ಅವ್ರು ಯಾವ ರೀತಿ ರಾಜಕೀಯ ಚದುರಂಗ ರಂಗದ ಆಟ ಆಡ್ತಾ ಇದ್ದಾರೆ ಅವರಿಗೆ ಗೊತ್ತು. ಅಥವಾ ಕರಾವಳಿಯಲ್ಲೂ ಕಾಂಗ್ರೆಸ್ಸನ್ನು ಬೆಳೆಸಬೇಕು ಅನ್ನುವಂತಹ ಒಂದು ಧ್ಯೇಯೋದಾತ್ತ ಚಿಂತನೆ ಹೊಂದಿದ್ದಾರೋ ಅನ್ನೋದು ಅವರಿಗೆ ಗೊತ್ತು. ಒಟ್ಟಿನಲ್ಲಿ ಒಂದೊಂದು ನಾಯಕರು ಒಂದೊಂದು ರೀತಿ ಟೈಮ್ ಪಾಸ್ ಮಾಡೋದು, 3 ವರ್ಷ ರೀತಿ ಟೈಮ್ ಪಾಸ್ ಮಾಡೋದು. ಇವೆಲ್ಲದರ ನಡುವೆ ದ್ರೌಪದಿ ಮುರ್ಮು ಅವರಿಗೇ ದ್ವಿಸದಸ್ಯರ ಪೀಠ ಗಡುವು ವಿಧಿಸಿತ್ತು. ತಮಗೆಲ್ಲ ಗೊತ್ತಿರುವಂತೆ 3 ತಿಂಗಳ ಗಡುವು, ಅಂಕಿತ ಹಾಕಲಿಲ್ಲ ಅಂತಂದರೆ ರಾಜ್ಯಗಳು ಯಾವುದೇ ಒಂದು ವಿಧೇಯಕವನ್ನು ರಾಜ್ಯಪಾಲರ ಬಳಿ ಕಳಿಸಿದ ನಂತರ ರಾಜ್ಯಪಾಲರು ಅದಕ್ಕೆ ಇದನ್ನು ಪರಿಶೀಲಿಸಿ ಎಂದು ರಾಷ್ಟ್ರಪತಿಗಳಿಗೆ ಕಳಿಸಿದರೆ ಅವ್ರು 3 ತಿಂಗಳ ಅದಕ್ಕೆ ಏನು ಸಹಿ ಹಾಕಿಲ್ಲ ಅಥವಾ ಅದನ್ನು ತಡೆ ಹಿಡ್ಕೊಂಡಿದ್ರೆ 3 ತಿಂಗಳ ನಂತರ ಅದು ಕಾನೂನಾಗಿ ಬದಲಾಗತ್ತೆ ಅಂತ ಏನು ದ್ವಿಸದಸ್ಯರ ಪೀಠ ಪರ್ದಿವಾಲ ಮತ್ತು ಅದೇನೋ ಅವ್ರದ್ದೇನೋ ಏನೋ ನಂಗೆ ಹೆಸರು ನೆನಪಾಗ್ತಾ ಇಲ್ಲ, ದ್ವಿಸದಸ್ಯರ ಪೀಠ ಆದೇಶ ಕೊಟ್ಟಿತ್ತು. ಈಗ ರಾಷ್ಟ್ರಪತಿಯವರ ಅಂಗಳಕ್ಕೆ ಮಾಜಿ ರಿಟೈರ್ಡ್ ಆದಂತಹ CJI Chandrachud Singh ಅವರ ತೀಸ್ತಾ ಸೆಟಲ್ವಾಡ್ ಪ್ರಕರಣದಲ್ಲಿ ತೋರಿದಂತಹ ಅವಸರದ ಎರಡೆರಡು ಸಲ ಕಲಾಪವನ್ನು ಕರೆದು ತೀಸ್ತಾ ಸೆಟಲ್ವಾಡ ಜೈಲಿಗೆ ಹೋಗ್ತಿದ್ದಂಗೆ ನೋಡಿಕೊಂಡಿದ್ದು, ಜಾಮೀನು ಕೊಟ್ಟಿದ್ದು ಸಂಶಯಾಸ್ಪದವಾಗಿದೆ. ಇದನ್ನು ತನಿಖೆಗೊಳಪಡಿಸಿ ಅಂತೇಳಿ ಒಬ್ಬರು ವಕೀಲರು ರಾಷ್ಟ್ರಪತಿಯವರ ಮೊರೆ ಹೋಗಿದ್ದು, ನ್ಯಾಯಾಲಯ ಎಷ್ಟು ಪಾರದರ್ಶಕವಾಗಿತ್ತು ಅಂತ ಜನರಲ್ಲಿ ಸಂಶಯ ಬರುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತ ಜಾಸ್ತಿ ಇಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಅಂದರೆ ಒಟ್ಟಿನಲ್ಲಿ ಏನಾಗುತ್ತೆ, ಮುರ್ಮು ಅವರಿಗೆ ಆದೇಶ ಕೊಟ್ಟಂತಹ ನ್ಯಾಯಾಲಯಕ್ಕೆ ಅದರದ್ದು ಎಷ್ಟು ಕೇಸುಗಳನ್ನು ಇನ್ನೂ ಪೆಂಡಿಂಗ್ ಇಟ್ಕೊಂಡಿದೆ. 3 ತಿಂಗಳ ಇವರು ಹೇಳ್ತಾರೆ, 30 ವರ್ಷ 40 ವರ್ಷದಿಂದ ಕೆಲವು ಕೇಸುಗಳು ಹಾಗೆ ಪೆಂಡಿಂಗ್ ಇದ್ದು ಯಾರಿಗೆ ನ್ಯಾಯ ಸಿಗದೆ ಅವ್ರ ಜೀವನನೇ ಹೋಗಿದೆ ಎಷ್ಟೋ ಜನರದ್ದು. ಅದ್ರ ಕುರಿತು ನ್ಯಾಯಾಲಯ ಯಾಕೆ ಚಿಂತೆ ಮಾಡೋದಕ್ಕೆ ಕಳವಳ ವ್ಯಕ್ತಪಡಿಸ್ತಾ ಇಲ್ಲ ಅಥವಾ ಅದರ ಕುರಿತು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಅನ್ನೋದು ಈಗ ಜನ ಎಲ್ಲಿ ಬೇಕಲ್ಲಿ ಮಾತಾಡ್ಕೋತಾ ಇದ್ದಾರೆ. ಇದಕ್ಕೆ ಸುಪ್ರೀಂ ಕೋರ್ಟು ಮುಂದಿನ ದಿನದಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ, ಅದೇ ರೀತಿ ನ್ಯಾಯಾಂಗ, ಈಗ ನಾ ಬಗ್ಗೆ ನ್ಯಾಯಾಂಗ ಸುಪ್ರೀಂ ಕೋರ್ಟ್ದ ನ್ಯಾಯಾಂಗದ ಬಗ್ಗೆ ಹೇಳಿದೆ, ಕಾರ್ಯಾಂಗ ಯಾವ ರೀತಿ ಕಾರ್ಯವನ್ನು ಕೈಗೊಳ್ಳುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿವೆ. ಸ್ನೇಹಿತರೆ, ವಿಡಿಯೋ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಸದ್ಯದಲ್ಲೇ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಶೇರ್ ಮಾಡಿ ವಿಡಿಯೋಗಳನ್ನು, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತಾ ಜೈ ಹಿಂದ್, ಬಾಯ್ ಗೈಸ್.